ನಡಿವಾ ನಡಿ, ಮಗ ಹೆಂಗೋ ತೊಟ್ಲಲ್ಲಿ ಮನ್ಗದಲ್ಲ, ಮಗ ಮನ್ಗಿನೇನಾಗ್ಲಿ ಸ್ನಾನ ಮಾಡ್ಕೊಂಡು ನಡಿ. ಬಿಸಿನೀರೆಲ್ಲ ತೋಡಾಕಿದ್ದೀನಿ. ಅಮ್ಮ ನೀನು ಯಾಕಮ್ಮ ಇದನ್ನೆಲ್ಲ ಮಾಡಕ್ ಹೋಯ್ತೀಯಾ? ನಾನು ಮಾಡ್ಕೊತೀನಿ ಬಿಡು ಹಂಗೇನೆ, ನಂಗೆ ಗೊತ್ತಿಲ್ವಾ ತೋಡ್ಕೊಂಡು ಮಾಡ್ಕೊಳ್ಳೋದು. ಏ ಮಡಿ ನೋವು ಅಂತ ಹತ್ತಕ್ಕಾಗಿಲ್ಲ ಇಳಿಯಕ್ಕಾಗಿಲ್ಲ ಅಂತ ಮೊದಲೇ, ಅದು ಯಾಕೆ ಇದೆಲ್ಲ ಮಾಡಕ್ ಹೋಯ್ತೀಯ ನೀನು? ಇನ್ಯಾರು ಮಾಡಾರವ, ಇನ್ಯಾರು ಮಾಡಾರು, ನಡಿ, ಇನ್ನೇನು ಮಾಡೋಕ್ಕಾಗದು. ಯಾಕತ್ತೆ ಯಾಕೆ ಹಿಂಗೆ ಮಾತಾಡ್ತಾ ಇದ್ದೀರಾ? ಏಕೆ ನಾನಿಲ್ವಾ, ನಾನು ಮಾಡೋದಿಲ್ವತ್ತೆ? ನೀನು ಯಾಕೆ ಬಂದೆ ಹೇಳಿಕೆ ಮ್ಯಾಕೆ ಮೆಟ್ಲು ಹತ್ಕೊಂಡು? ಅಲ್ಲ ಅತ್ತೆ, ನಾನು ನೀರು ತೋಡಾಕ್ತೀನಿ ಬಿಡಿ, ಬಿಸಿನೀರು ತಾನೇ, ಅವಳ ಬಕೆಟ್ ತುಂಬ್ಕೊಡ್ತೀನಿ ನಾನು. ಎಲ್ಲ ರೆಡಿ ಮಾಡ್ಬಿಟ್ಟು ಕರಿತೀನಿ, ಹೋಗಿ ನೀವು. ಬಾಯಿ ಮುಚ್ಕೊಂಡು ಅಂತ ಕುತ್ಕೊಂಡು ನೀನು. ಆ ಅದೇ ಆಟ ಮಾಡ್ಕೊಂಡಿದ್ದೆ ನೀನು, ಅದೇ ಆಟ ಮಾಡ್ಕೊಂಡಿದ್ದೆ ಹೇಳೀಗ. ಏನಂತೆ ಏನಾಯ್ತು, ನಾನೇನು ಮಾಡ್ದೈತೆ? ಅಮ್ಮ ಅವರೇನಮ್ಮ ಮಾಡಿದ್ರು, ಅದಕ್ಕೆ ಯಾಕಂಗೆ ಬೈತಿದ್ಯಾ ನೀನು? ಸುಮ್ಮ ಕೂತ್ಕೊಬ ನೀನು, ನಿನ್ ಗೊತ್ತಾಗೋದಿಲ್ಲ ನಿನ್ಗೆ. ಆ ನೀನ್ ನೆಟ್ಕಿದ್ರೆ ತಾನೇ ಅವಳಿಗೆ ಹೇಳ್ಕೊಡಕ್ ನೀನು. ಆ ಗರ್ಭಿಣಿ ಆದ್ಮೇಲೆ ಸುಮ್ಮನೆ ಒಂತ ಉಯ್ಯೋನೆ ರೆಸ್ಟ್ ತಗೊಳ್ಳೋನೆ, ಜಾಸ್ತಿ ಹತ್ತೋದು ಇಳಿಯೋದು ಮೆಟ್ಲು ಮಾಡಬಾರ್ದು, ಭಾರ ಗಿರ ಎತ್ತಬಾರ್ದು, ಅದು ಇದು ಏನಾದ್ರು ಜ್ಞಾನ ಇದ್ದದ್ ನಿನಗೆ? ಕೆಲ್ಸಕ್ಕೆ ಹೋಯ್ತಿತ್ತಿಲ್ವ ನೀನು ಒಂಬತ್ತು ತಿಂಗಳ ಗಂಟ? ನೀನೆಲ್ಲಿದ್ದೆ ಎಲ್ಲ ಮಾಡಿದಿ? ಹಾ ನೀನು ಮಾಡಿದ್ರೆ ಅವಳಿಗೂ ಹೇಳ್ಕೊಡ್ತಿದ್ದೆ ನೀನು. ಓ ಹೌದಾ? ಇಲ್ಲಮ್ಮ, ಅತ್ತೆ ಪಾಪ ನನಗೂ ಹೇಳ್ತಿದ್ರು, ನಾನೇ ಮಾಡ್ತಿರ್ಲಿಲ್ಲ, ಅವ್ರು ಹೇಳ್ದಂಗೆ ಕೇಳ್ತಿರ್ಲಿಲ್ಲ ಅಷ್ಟೇ. ಹಾ ನೀನು ಕೇಳ್ತಿದ್ದಿಲ್ಲ ನಿಮ್ಮ ಅತ್ತೆ ಹೇಳಿದ ಮಾತಾ, ಇವಳು ಕೇಳಕ್ಕಿಲ್ಲ ಇವ್ರ ಅತ್ತೆ ಹೇಳಿದ ಮಾತಾ. ಅತ್ತೆ ಅದೆಲ್ಲ ಏನು ಇಲ್ಲ ಅತ್ತೆ, ಈಗಲೇ ಅದೆಲ್ಲ ಏನಕ್ಕೆ? ಏನಿಲ್ಲ, ನಾನು ಮಾಡ್ಕೊಡ್ತೀನಿ. ನೀವು ನೀವು ಇಷ್ಟು ಕಾಲು ನೋವು ಉತ್ಕೊಂಡು ನಿಮ್ಗೆ ಆಗದಿದ್ರೆ ನೀವು ಇಷ್ಟು ಕೆಲಸ ಮಾಡುವಾಗ ನಾನು ಆರಾಮಾಗಿ ಕುತ್ಕೊಳ್ಳೋಕ್ಕಾಗುತ್ತಾ? ನೋಡಿ ಸಾವಿತ್ರಿ, ನನಗೆ ಸುಮ್ಮನೆ ಕೋಪ ಬರ್ಸ್ಬೇಡ ನೀನು, ಮರ್ಯಾದಿಲಿ ಹೋಗು. ಹೋಗ್ಬಿಟ್ಟು ಅದೇನೋ ಹಣ್ಣು ಗಿಣ್ಣು ಜ್ಯೂಸ್ ಗೀಸ್ ಮಾಡ್ಕೊಂಡು ಕುಡಿಯೋಗು. ಆ ತಿಂದಾನೆ ತಿಂದಾನೆ ತಲೆ ಸುತ್ತ ತಲೆ ಸುತ್ತ ಬಿದ್ದೋಗ್ಬೇಡ ಆಮೇಲೆ. ಅದೇ ಒಂದು ಆಟ ಮಾಡ್ಕೊಬೇಡ ನೀನು. ಪ್ರೇಮನೇ ಇಲ್ಲ ನೋಡು, ಈಗ ಪ್ರೇಮ ಬರೋಗಂಟ ನಾನು ಹೆಂಗೋ ಮಾಡ್ಕೋತೀನಿ, ನೀನು ತಲೆ ಕೆಡ್ಸ್ಕೊಬೇಡ. ಸಣ್ಣ ಪುಟ್ಟ ಕೆಲಸ ಮಾಡು, ಏನು ಮಾಡದೆ ಕುಂತ್ಕೊಂತಲ್ಲ ಹೇಳ್ತಿರೋದು ನಾನು. ಭಾರ ಎತ್ತೋದು, ಮೆಟ್ಲು ಹತ್ತೋದು ಜಾಸ್ತಿ, ಬಗ್ಗಿ ಜಾಸ್ತಿ ಇದು ಮಾಡೋದು ಅಂಥವೆಲ್ಲ ಮಾಡಬೇಡ. ಅದ್ಬಿಟ್ಟು ಬೇರೆ ಏನೇನು ಕೆಲಸವೇ ಮಾಡ್ಕೋ. ಪ್ರೇಮ ಬರೋಗಂಟ ಒಂಚೂರು ನಾನೇ ನೋಡ್ಕೋತೀನಿ ಇವಳಿಗೆ, ಆಮೇಲೆ ಬೇಕಾದ್ರೆ ಅವಳು ಬರ್ತಾಳಲ್ಲ, ಅವಳು ಮಾಡ್ಕೋತಾಳಂತೆ. ಹೌದು ಅದಕ್ಕೆ ಅಮ್ಮ ಹೇಳೋದು ಸ್ವಲ್ಪ ಕೇಳಿ, ಪ್ರೇಮ ಬರೋ ತನಕ, ಆಮೇಲೆ ಅವಳು ಬಂದಮೇಲೆ ನೋಡ್ಕೋತಾಳಲ್ವಾ, ನಿಮಗೂ ಸಹಾಯ ಆಗುತ್ತೆ. ಸರಿ ಅತ್ತೆ, ಆಯ್ತು ಬಿಡಿ, ಯಾಕೆ ನೀವು ಅಷ್ಟೊಂದು ಕೋಪ ಮಾಡ್ಕೋತೀರಾ? ಪಾಪು ಎಲ್ಲಿ? ಅವನು ತೊಟ್ಲಲ್ಲಿ ಮನ್ಗವನೇ, ಸುಮ್ಮನೆ ಅವನು ಬೇರೆ ಕೆಣ್ಕಕ್ಕೆ ಹೋಗ್ಬೇಡ ನೀನು, ಮನ್ಗಿರದ. ಈಗ ಅವಳು ಸ್ನಾನ ಮಾಡ್ಕೊಳ್ಳಿ, ಸುಮ್ಮನೆ ಹೋಗು, ಅದೇನು ಮಾಡೋಗು, ಹೋಗು. ಊಟ ಊಟ ಮಾಡ್ದೆ ನೀನು? ಮಾಡ್ದೆ ಅತ್ತೆ. ಹೋಗು, ಹಣ್ಗಿನ್ ಕಟ್ ಮಾಡ್ಕೊಂಡು ತಿನ್ನೋಗು, ಜ್ಯೂಸ್ ಗೀಸ್ ಮಾಡ್ಕೊಂಡು ಕುಡಿ, ಸುಸ್ತು ಮಾಡ್ಕೋಬೇಡ ಜಾಸ್ತಿಯ. ಹೇಳಿದ್ನ ಹೇಳ್ದಕ್ಕೆ ಹಾಕಿಲ್ಲ ನನಗೆ ಆಮೇಲೆ. ಸರಿ ಅತ್ತೆ, ಆಯಿತು. ಒಳ್ಳೆ ಕತೆ ಆಯ್ತು ಈಗ. ಇದು ನಿಮ್ಮ ಅಪ್ಪನ ಮನೆಯವ್ರಿಗೆ ಹೇಳ್ದಾ? ಹೇಳ್ದ ಫೋನ್ಗಿನ್ ಮಾಡಿದ?
ಇಲ್ಲ ಅತ್ತೆ, ಅವರೇ ಯಾರು ಫೋನ್ ಮಾಡೋದಿಲ್ಲ, ನಾನು ಯಾಕೆ ಮಾಡಕ್ಕೆ ಹೋಗೋಣ, ನಾನು ಮಾಡಿಲ್ಲ. ಓ ಸರಿ ಬಿಡು, ಸಾವಿತ್ರಿ ಗಿವಿತ್ರಿ ಬಂದರೆ ಹೇಳಿ ಕಳ್ಸೋಕ್ಕಾಯ್ತದೆ, ಹೋಗು ರೆಸ್ಟ್ ಮಾಡೋಗು. ಮತ್ತೆ ಮೈನಾಗಿ ನೀವು ರೆಸ್ಟ್ ಮಾಡಬೇಕಾಗಿರೋದು, ನನ್ನನ್ನು ಕೂರಿಸಿ ಕೂರಿಸಿ ಇದು ಮಾಡಬೇಡಿ ನೀವು. ಹೋಗಿ ಅತ್ತೆ, ನೀವು ರೆಸ್ಟ್ ಮಾಡಿ, ನಾನೇನು ಭಾರ ಎತ್ತದು ಅಂಥದ್ದು ಏನು ಮಾಡೋದಿಲ್ಲ, ಅವಳು ಸಹಾಯ ಮಾಡ್ತೀನಿ ನಾನು. ಹೋಗಿ ನೀವು ನೀರು ಹಾಕೊಡೋಕೇನು ಹೋಗಿ ಅತ್ತೆ. ಅಮ್ಮ ಹೋಗಮ್ಮ ನೀನು, ಅವಳು ನೀರು ಹಾಕೊಡ್ತಾಳೆ, ನೀರೆಲ್ಲ ತುಂಬಿಸಿ ಇಟ್ಟಿದ್ಯಾ ನನ್ನ ಬಕೆಟಲ್ಲೆಲ್ಲ ಬಿಸಿ ಬಿಸಿ ನೀರು, ಬಿಡು ಹೋಗು. ಅಲ್ಲ ಇವಳು ನನ್ನೇ ಕಳ್ಸಕ್ ನೋಡ್ತಾಳಲ್ಲ, ಹೇಳಿದ ಮಾತನ್ನೇ ಕೇಳೋದಿಲ್ವಲ್ಲ ಇವಳು. ಹಾ ಎಲ್ಗೋದ ನಿನ್ ಗಂಡ? ಅದೇ ಅತ್ತೆ ತೋಟದ ಹತ್ರ ಹೋದ್ರು ಬೆಳಗ್ಗೆನೆ. ನನ್ನ ಮಗನಿಗೆಲ್ಲ ದಯ್ಯ ಹಿಡ್ಕೊಬಿಟ್ಟದೆ ಕಂದ್ಬಿಡು, ಗದ್ದೆ ತೋಟ ಹೊಲ ಅನ್ಕೊಂಡು ಏನು ಇಪ್ಪತ್ನಾಲ್ಕು ಗಂಟೆ ಅದೇ ಆ ಕೆಲಸ ಇವನಿಗೆ. ಹಾ ಹೆಂಡ್ತಿ ಜೊತೆ ಒಂದು ಸ್ವಲ್ಪ ತೀರಾನೆ ಕಾಲ ಕಳಿಯನೆ, ಏನು ಎತ್ತ ಏನೂ ಇಲ್ಲ, ಹೊಟ್ಟೆಗೆ ಇರೋದು ಪರ ತಿನ್ನು ಹೋಗು ಅಷ್ಟೇ ಕೆಲಸ ಅವನಿಗೆ. ಅದೇನು ಅಂತ ಹುಟ್ಬಿಟ್ಟು ನಾ ಕಾಣಕಂತ ಹಾಕತ್ತಾಗೆ. ಏನಮ್ಮ ನೀನು ಮನೆ ಜವಾಬ್ದಾರಿ ತಗೊಳಲ್ಲ, ಹೆಂಡತಿ ಜೊತೆ ಸುತ್ತಾನೆ ಅಂತ ಬೈಯೋದು ನೋಡಿದ್ದೀನಿ, ನೀನೇನು ಉಲ್ಟಾ ಮಾಡ್ತಿದ್ಯಾ? ಅಲ್ಲ ಕಣವ, ಯಾವಾಗ ಮದುವೆ ಆದ ಕಾಲದಿಂದ ನೋಡಿದ್ದೀನಿ, ಬರೀ ಕೆಲಸ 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 ಅಂತಾರಲ್ಲ, ಸರಿ ಏನು? ಆ ಹಿಂಗೆ ಬುದ್ಧಿ ಕಲಿದೇನು, ಹಿಂಗೆ ಬುದ್ಧಿ ಕಲಿಯೋದು ಏನೋ ಹೆಂಡ್ತಿ ಈಗ ತಾನೇ ಪ್ರೆಗ್ನೆಂಟ್ ಆಗವಳೆ, ಒಂದು ಸ್ವಲ್ಪ ಅವಳ ಜೊತೆ ಇರೋಣ ಇವತ್ತು ಕಾಲ ಕಳಿಯೇನೆ ಮಾಡೇನೆ, ಏನೂ ಇಲ್ಲ, ಎದ್ದೆಡ್ಗೆ ಹೋಗ್ಬಿಡೋದೆ ಇನ್ನು ಸಂದಿಗೆ ಬರ್ತಾನೆ. ಅಯ್ಯೋ ಹಾಕತ್ತಾಗೆ ಇದೇನು ಮನ್ಸ ಅಂತ ಹುಟ್ಬಿಟ್ನ ಏನೋ ಕಾಣೆ. ಆ ಯಾರು ಬಂದು ನೋಡಿದ್ರೆ ಕೇಳಿದ್ರೆ ಅವ್ನ ಮಕನೇ ನೋಡಿರಕ್ಕಿಲ್ಲ ಯಾರುವೆ ಅಕ್ಕಪಕ್ಕದಲ್ಲಿ. ಎಲ್ಲಿ ಬೆಳಗ್ಗೆ ಬೆಳಗಾದಕ್ಕೆ ಹೋಗ್ತಾನೆ, ರಾತ್ರಿಗೆ ಬರ್ತಾನಲ್ಲ, ಯಾರು ನೋಡೋಣ ಅವ್ನ ಮಕವ ಹಂಗೆ ಮಾಡ್ಕೊ ಕೂತವನಲ್ಲ ಸರಿ ಅವನು. ಏನಮ್ಮ ಮಾಡೋದು, ಚಿಕ್ಕ ವಯಸ್ಸಿಂದ ನೀನು ಹಂಗೆ ಬೆಳೆಸ್ಬಿಟ್ಟಿದ್ಯಾ ಅವನ್ನ, ಅದಕ್ಕೆ ಅವ್ನು ಹಂಗೆ ಆಗವನೆ, ನಾವೇನು ಮಾಡೋಕ್ಕಾಯ್ತದೆ ಇವಾಗ ಬದಲಾಯಿಸಕ್ಕಾಯ್ತದ? ನೋಡು ಹೋಗು. ಇದು ಸ್ವಲ್ಪ ಹೊತ್ತು ಮನೆಗೆ ಹೋಗು, ಬಿಸಿಲೊತ್ತು. ನಾನು ಇವಳಿಗೆ ನೀರು ಇದ್ಬಿಟ್ಟು ಮನೆಗೆ ಹೋತಾಳೆ ಅವಳುವೆ, ನಾನು ಇಲ್ಲೇ ಇರ್ತೀನಿ ಹೋಗು, ಅವಳಿಗೆ ಏನಾರ ಬೇಕು ಕರೆದ್ಗಿರಿದ್ರೆ ನೀನು ಪದೇ ಪದೇ ಮೆಟ್ಲತ್ಕೊಂಡು ಮೆಟ್ಲತ್ಕೊಂಡು ಮ್ಯಾಕ್ ಬರಬೇಡ. ಅದೇ ಯಾಕತ್ತೆ ಹಿಂಗೆ ಆಡ್ತಾ ಇದ್ದೀರಾ? ಏ ನಿಮಗೆ ಆಗೋದಿಲ್ಲ, ಹೋಗತ್ತೆ ರೆಸ್ಟ್ ಮಾಡಿ, ನಾನು ನೋಡ್ಕೋತೀನಿ ಹೋಗಿ. ನನಗೇನು ಒಳ್ಳೆ ಪೇಷಂಟ್ ಕಾಯಿಲೆ ಬಂದಿರೋನ್ನ ಇದು ಮಾಡಂಗೆ ಹೇಳ್ತಾ ಇದ್ದೀರಪ್ಪ ನನಗೆ. ಏ ಹೋಗಿ ನೀವು, ಏನೂ ಇಲ್ಲಕಂತೆ, ನಾನು ಹತ್ತಿ ಇಳಿಯೋದೇನು ಮಾಡೋದಿಲ್ಲ ಜಾಸ್ತಿ, ಇಲ್ಲೇ ಇರ್ತೀನಿ ಇನ್ನೊಂದು ಸ್ವಲ್ಪ ಹೊತ್ತು, ಆಮೇಲೆ ಹೋಗಿ ಕೆಳಗಡೆ ಹೋಗ್ಬಿಟ್ಟು ಮನೆಗೆ ಹೋಗಿ. ಹಾಂ ಸರಿ ಬಿಡಿ. ಅಲ್ಲ ನಿಮ್ಮನ್ನ ಹುಷಾರಿಲ್ದಿದ್ದವ್ರನ್ನ ಕೆಲಸ ಮಾಡಕ್ಕೆ ಹೋಗ್ಬಿಟ್ಟು ನಾನೋಗಿ ಮನೆ ಕೊಳ್ಳೋಣ ರಾಣಿ ಹಂಗೆ? ಸರಿ ನೀವು ಹೇಳಿದ್ವೆ. ಯಪ್ಪ ಇಂಥ ಅತ್ತೆ ಸೊಸೆನ ನಾನು ಎಲ್ಲೂ ನೋಡಿಲ್ಲ ಕಣಪ್ಪ. ನೀವು ರೆಸ್ಟ್ ಮಾಡು ಅಂತ ನೀನು, ನೀನು ರೆಸ್ಟ್ ಮಾಡು ಅಂತ ನೀವು, ಏನಮ್ಮ ಇದು ನಿಮ್ಮಿಬ್ರದ್ದು? ನೀವಿಬ್ಬರೇ ಆಡ್ಕೊಂಡು ನನಗೆ ಯಾರೂ ಇದು ಮಾಡೋದಿಲ್ಲ ಅಂತ ನನ್ಗೆ ಗೊತ್ತಾಯ್ತು ಬಿಡಿ. ಈಗ ನನ್ನ ಮಾತು ಕೇಳುವೆ ಇಲ್ವಾ ನೀನು? ಅದು ಹೇಳ್ಬಿಡು ಫಸ್ಟು, ಆಮೇಲೆ ನೀನು ಜಾಸ್ತಿ ಮಾತಾಡೋದು. ಈಗ ಏನು ನಾನು ಹೇಳ್ದಂಗೆ ಕೇಳಿಯೋ, ಹಿಂಗೆ ಹಠ ಮಾಡಿಯೋ? ಹಾಂ ಸರಿ ಅತ್ತೆ, ಆಯಿತು, ನಾನು ಹೋಗ್ತೀನಿ ಬಿಡಿ. ಥು, ಅತ್ತೆ ಯಾಕೆ ಹಿಂಸೆ ಕೊಡ್ತಿದಾರೆ ನನಗೆ? ನನ್ಗೆ ಯಾವಾಗಲೂ ಹಂಗೆ ಒಂದೇ ಕಡೆ ಕೂತ್ಕೊಂಡು ಮಲ್ಕೊಂಡು ಅಭ್ಯಾಸನೇ ಇಲ್ಲ. ಹ್ಞೂ, ಈಗ ಸುಮ್ಮನೆ ಹೊಸ್ದಾಗೆಲ್ಲ ಹೇಳ್ತವ್ರೆ. ಏನದು? ಏನಿಲ್ಲ ಅತ್ತೆ. ಯಾಕಮ್ಮ ಹಂಗೆ ಹಿಂಸೆ ಕೊಡ್ತೀಯ ಅವಳಿಗೆ? ಹಿಂಸೆ ಅಲ್ಲ ಕಣ್ಮಗ, ಯಾರೇ ಮದುವೆ ಆಗಿ ಮೂರ್ನಾಲ್ಕು ವರ್ಷ ಆಗಕ್ಕೆ ಬಂತು, ಹಾಂ, ಇನ್ನೂ ಏನೂ ಇಲ್ಲ ಅಂತ ಜನ ಅಕ್ಕಪಕ್ಕದವರೆಲ್ಲ ಮಾತಾಡ್ತಾರೆ. ಹೆಂಗೋ ದೇವ್ರ ದಯದಿಂದ ಒಂದು ಆಗದೆ, ಅದನ್ನಾರೇ ಜೋಪಾನವಾಗಿ ನೋಡ್ಕೊಬೇಡ್ವ ಇವಳು? ಹಾಂ, ಜೋಪಾನವಾಗಿ ನೋಡ್ಕೊಬೇಡ್ವ ಹೇಳು? ಹಿಂಗೆ ಆಡ್ತಾ ಕುಂತವಳಲ್ಲ ಸಣ್ಣ ಹೆಣ್ಣಂಗೆ. ಏ, ಒಂಚೂರು ಜವಾಬ್ದಾರಿ ಇಲ್ಲ ಕಣಮ್ಮ ಅವಳಿಗೆ. ಸರಿ ಬಿಡಮ್ಮ, ನೀನು ಹೇಳೋದು ಸರಿ, ಅವಳು ಆಡೋದು ಸರಿ, ಇಬ್ಬರು ಸರಿಯಾಗಿದ್ದೀರ. ಕತೆ ನಡಿ ನೀನು, ಆ, ಮಾತಾಡಿ ಬಂತೆ. ಹೆಂಗೋ ನನ್ನ ಸೊಸೆಗೆ ಒಂದು ಒಳ್ಳೇದಾಗ್ಬಿಟ್ರೆ ಅಷ್ಟೇ ಸಾಕು ಕಣಪ್ಪ ದೇವ್ರೇ ಪರಮಾತ್ಮ. ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನನ್ನ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೀರಾ, ಸಪೋರ್ಟ್ ಮಾಡ್ತಾ ಇದ್ದೀರಾ, ತುಂಬ ತುಂಬ thanks. ದಯವಿಟ್ಟು ಇದೇ ಥರ ನೋಡಿ ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋ ನೋಡ್ತಿದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you.